ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಸನಾತನ ಹಿಂದೂ ಧರ್ಮ ತಳವೂರಿರುವ ಈ ನಮ್ಮ ಭಾರತ ದೇಶದಲ್ಲಿ ಹಲವಾರು ನದಿಗಳು ಪ್ರವಹಿಸುತ್ತವೆ. ನಮ್ಮ ದೇಶದಲ್ಲಿ ಪ್ರತಿಯೊಂದು ನದಿಗೂ ಪೌರಾಣಿಕ ಹಿನ್ನೆಲೆ ಇದೆ. ಅದೆಷ್ಟೋ ನದಿಗಳು ತ್ರಿಮೂರ್ತಿಗಳಿಂದಲೇ ಅಥವಾ ಋಷಿಮುನಿಗಳಿಂದಲೇ ಉಗಮಗೊಂಡಿರುತ್ತವೆ. ಹೀಗಾಗಿಯೇ ಬಹುತೇಕ ನದಿಗಳನ್ನು ದೇವತೆಗಳೆಂದೇ ಪರಿಗಣಿಸಿ ಪೂಜಿಸಲಾಗುತ್ತದೆ. ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ ಸ್ನಾನ ಮಾಡುವ ಸಮಯದಲ್ಲಿ ಭಾರತದ ಏಳು ಪವಿತ್ರ ನದಿಗಳ ಜಲವನ್ನು ನಾವು ಸ್ನಾನ ಮಾಡುತ್ತಿರುವ ನೀರಿನಲ್ಲಿ ಆಹ್ವಾನಿಸಲಾಗುತ್ತದೆ. ಆ ಒಂದು ಸಂಸ್ಕೃತ ಶ್ಲೋಕವೇ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಶ್ಲೋಕದಲ್ಲಿ ತಿಳಿಸಿರುವಂತೆ ನಮ್ಮ ಭಾರತದಲ್ಲಿ ನೂರಾರು ನದಿಗಳು ಪ್ರವಹಿಸುತ್ತಿದ್ದರೂ ಸಹ ಏಳು ನದಿಗಳನ್ನು ಅತ್ಯಂತ ಪುಣ್ಯ ನದಿಗಳು ಎಂದು ಪರಿಗಣಿಸಿ ಆಹ್ವಾನಿಸಲಾಗುತ್ತದೆ. ಭಾರತದ ಸಪ್ತ ಪುಣ್ಯ ನದಿಗಳೆಂದರೆ ನರ್ಮದಾ, ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ಸಿಂಧು ಮತ್ತು ಕಾವೇರಿ. ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಭಾರತದ ಸಪ್ತ ಪುಣ್ಯ ನದಿಗಳಲ್ಲಿ ಪ್ರಮುಖದ್ದಾಗಿರುವ ಯಮುನಾ ನದಿಯ ಕುರಿತು ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಯಮುನಾ ನದಿ ಗಂಗಾ ನದಿಯ ಉಪನದಿ. ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯ ಯಮುನೋತ್ರಿಯಲ್ಲಿ ಯಮುನಾ ನದಿ ಹುಟ್ಟುತ್ತದೆ. ಯಮುನೋತ್ರಿಯಿಂದ ಸುಮಾರು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರ ಪ್ರವಹಿಸುವ ಯಮುನಾ ನದಿಯು ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ ಹಾಗೂ ದೆಹಲಿ ರಾಜ್ಯಗಳನ್ನು ಹಾದು ಹೋಗುತ್ತದೆ. ಕೊನೆಯಲ್ಲಿ ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ಯಮುನಾ ನದಿ ಗಂಗಾ ನದಿಯನ್ನು ಕೂಡಿಕೊಳ್ಳುತ್ತದೆ. ಈ ಎರಡು ದಿವ್ಯ ನದಿಗಳ ಜೊತೆಗೆ ಸರಸ್ವತಿ ನದಿಯೂ ಸಹ ಪ್ರಯಾಗದಲ್ಲಿ ಗುಪ್ತಗಾಮಿನಿಯಾಗಿ ಸೇರುತ್ತಾರೆ. ಈ ಮೂರು ನದಿಗಳ ಸಂಗಮ ಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿ ಪವಿತ್ರರಾಗಲು ಲಕ್ಷಾನುಗಟ್ಟಲೆ ಯಾತ್ರಾರ್ಥಿಗಳು ಪ್ರತಿ ವರ್ಷವೂ ಪ್ರಯಾಗಕ್ಕೆ ಧಾವಿಸಿ ಬರುತ್ತಾರೆ. ಯಮುನಾ ನದಿಯು ಭಾರತದ ಅತಿದೊಡ್ಡ ಉಪನದಿ ಹಾಗೂ ವಿಶ್ವದ ಎರಡನೆಯ ಅತಿದೊಡ್ಡ ಉಪನದಿ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಹಿಂದೂ ಧರ್ಮೀಯರ ನಂಬಿಕೆಯ ಪ್ರಕಾರ ಛೋಟಾ ಚಾರ್ಧಾಮ್ ಯಾತ್ರೆಯಲ್ಲಿ ಯಮುನಾ ನದಿಯ ಉಗಮ ಸ್ಥಳವಾದ ಯಮುನೋತ್ರಿಯೂ ಸಹ ಒಂದೆನಿಸಿಕೊಳ್ಳುತ್ತದೆ. ಉತ್ತರ ಭಾರತದ ಉಳಿದೆಲ್ಲ ನದಿಗಳು ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಜನಿಸುತ್ತವೆ. ಆದರೆ ಗಂಗೆ ಹಾಗೂ ಯಮುನಾ ನದಿಗಳು ಮಾತ್ರ ಹಿಮಾಲಯ ಪರ್ವತದಲ್ಲಿ ಜನಿಸುತ್ತವೆ. ಹಾಗಾಗಿಯೇ ಈ ಎರಡು ನದಿಗಳು ಅತ್ಯಂತ ಪವಿತ್ರವಾದುವೆಂದು ಪರಿಗಣಿಸಲಾಗುತ್ತದೆ. ಯಮುನಾ ನದಿ ಗಂಗೆಯಲ್ಲಿ ವಿಲೀನಗೊಳ್ಳುವ ಮೊದಲು ಗಂಗೆಗೆ ಸಮಾನಾಂತರವಾಗಿ ಪ್ರವಹಿಸುತ್ತದೆ. ಹಾಗಾಗಿಯೇ ಗಂಗೆ ಹಾಗೂ ಯಮುನಾ ನದಿಗಳನ್ನು ಅವಳಿ ನದಿಗಳೆಂದೇ ಗುರುತಿಸಲಾಗುತ್ತದೆ. ವಿಶ್ವದ ಏಳು ಅದ್ಭುತಗಳಲ್ಲೊಂದಾದಂತಹ ತಾಜ್ ಮಹಲ್ ಯಮುನಾ ನದಿಯ ತೀರದಲ್ಲಿಯೇ ಸ್ಥಿತವಿದೆ.
ಧಾರ್ಮಿಕ ಪ್ರಾಮುಖ್ಯತೆ. ಪುರಾಣದ ಪ್ರಕಾರ ಈ ನದಿಯ ದೇವತೆ ಯಮುನೆಯನ್ನು ಯಾಮಿ ಎಂದು ಸಹ ಕರೆಯಲಾಗುತ್ತದೆ. ಯಮುನೆಯು ಮರಣ ದೇವರಾದ ಯಮನ ಸಹೋದರಿಯಾಗಿದ್ದು ಸೂರ್ಯದೇವರ ಮಗಳಾಗಿದ್ದಾರೆ. ಯಮುನಾಳು ಸಾವಿನ ದೈವ ಯಮದೇವರಿಗೆ ಸಮೀಪ ಎಂಬ ಕಾರಣಕ್ಕೆ ಯಮುನೆಯಲ್ಲಿ ಮಿಂದರೆ ಸಾವನ್ನು ಜಯಿಸಬಹುದು ಎಂಬ ನಂಬಿಕೆ ಇದೆ. ಸಪ್ತಋಷಿಗಳು ನಡೆಸಿದ ಕಠಿಣ ತಪಸ್ಸಿಗೆ ಪ್ರತಿಕ್ರಿಯೆಯಾಗಿ ಯಮುನಾ ದೇವಿಯು ಸ್ವರ್ಗದಿಂದ ಭೂಮಿಗೆ ಇಳಿದಳು ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆಕೆ ಸ್ವರ್ಗದಿಂದ ಕಾಳಿಂದ ಎಂಬ ಪರ್ವತದ ಶಿಖರಕ್ಕೆ ನದಿಯಾಗಿ ಪ್ರವಹಿಸಿದ್ದಳಂತೆ. ಹಾಗಾಗಿಯೇ ಯಮುನೆಯನ್ನು ಕಾಳಿಂದಿ ಎಂದು ಸಹ ಕರೆಯಲಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಜನ್ಮಸ್ಥಳವಾದ ಮಥುರಾ ಹಾಗೂ ಬೃಂದಾವನಗಳಲ್ಲಿ ಪ್ರವಹಿಸುವ ಯಮುನಾ ನದಿ ಶ್ರೀಕೃಷ್ಣ ಪರಮಾತ್ಮರ ಚರಿತ್ರೆಯೊಂದಿಗೆ ಗಾಢವಾಗಿ ಬೆಸೆದುಕೊಂಡಿದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹುಟ್ಟಿದ ಸಮಯದಲ್ಲಿ ಭಾರೀ ಮಳೆಯಾಗುತ್ತಿತ್ತಂತೆ. ಆ ಮಳೆಯ ಆರ್ಭಟಕ್ಕೆ ಯಮುನಾ ನದಿ ಉಕ್ಕಿ ಪ್ರವಹಿಸುತ್ತಿತ್ತು. ಇತ್ತ ಶ್ರೀಕೃಷ್ಣ ಪರಮಾತ್ಮರ ತಂದೆ ವಾಸುದೇವರು ಬುಟ್ಟಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮರನ್ನು ಇಟ್ಟುಕೊಂಡು ಗೋಕುಲವನ್ನು ತಲುಪಲು ಯಮುನಾ ನದಿಯನ್ನು ದಾಟುತ್ತಿರುವಾಗ ಯಮುನೆಯು ಶ್ರೀಕೃಷ್ಣ ಪರಮಾತ್ಮರ ಪಾದಗಳನ್ನು ಸ್ಪರ್ಶಿಸಿ ಅನಂತರ ವಾಸುದೇವರಿಗೆ ಗೋಕುಲಕ್ಕೆ ತೆರಳಲು ದಾರಿಯನ್ನು ಮಾಡಿಕೊಟ್ಟಿದ್ದರಂತೆ. ಅಷ್ಟೇ ಅಲ್ಲದೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯವನ್ನು ಹೆಚ್ಚಾಗಿ ಯಮುನಾ ತಟದಲ್ಲಿಯೇ ಕಳೆದಿದ್ದಾರೆ. ಬಾಲಕೃಷ್ಣರು ಯಮುನೆಯಲ್ಲಿ ತೊಂದರೆಯನ್ನು ಕೊಡುತ್ತಿದ್ದಂತಹ ಕಾಳಿಂಗ ಸರ್ಪವನ್ನು ಕೊಂದು ದನಗಳನ್ನೆಲ್ಲ ರಕ್ಷಿಸಿದ್ದರು. ಯುವಕ ಶ್ರೀಕೃಷ್ಣ ಪರಮಾತ್ಮರ ರಾಸಲೀಲೆಗೆ ಯಮುನೆ ಸಾಕ್ಷಿಯಾಗಿದ್ದಾರೆ. ಯಮುನಾ ನದಿ ಶ್ರೀಕೃಷ್ಣ ಪರಮಾತ್ಮರಿಗೆ ಅತ್ಯಂತ ಅಚ್ಚುಮೆಚ್ಚು. ಕೃಷ್ಣ ಭಕ್ತಿ ಸಂಪ್ರದಾಯದ ಅನೇಕ ಕವಿಗಳಿಗೆ, ಸಂತರಿಗೆ ಹಾಗೂ ಭಕ್ತಾದಿಗಳಿಗೆ ಯಮುನೆ ಮಾತೃಸ್ವರೂಪಿ. ಯಮುನಾ ನದಿಯಿಂದ ಉಂಟಾದ ಕಲ್ಪಿ ಎಂಬ ದ್ವೀಪದಲ್ಲಿಯೇ ವೇದವ್ಯಾಸರು ಜನಿಸಿದ್ದು. ಈ ದ್ವೀಪದಲ್ಲಿ ಜನಿಸಿದ್ದರಿಂದಲೇ ಅವರನ್ನು ದ್ವೈಪಾಯನ ಎಂದು ಸಹ ಕರೆಯಲಾಗುತ್ತದೆ. ಚಕ್ರವರ್ತಿ ಭರತ ಯಮುನಾ ನದಿಯ ತೀರದಲ್ಲಿಯೇ ಅಶ್ವಮೇಧ ಯಜ್ಞವನ್ನು ಮಾಡಿದ್ದು. ಗಂಗೆಯ ವಾಹನ ಮಕರವಾದರೆ ಯಮುನೆಯ ವಾಹನ ಆಮೆ. ಅವಳಿ ನದಿಗಳು ಸಾಮಾನ್ಯವಾಗಿ ಒಂದೇ ಥರ ಇರುತ್ತವೆ. ಆದರೆ ಗಂಗಾ ನದಿಯ ನೀರು ಸ್ಫಟಿಕದಷ್ಟು ಬಿಳಿ ಬಣ್ಣದ್ದಾದರೆ ಯಮುನೆಯ ನೀರು ಕಪ್ಪು ಬಣ್ಣ. ವಾಮನ ಪುರಾಣದಲ್ಲಿ ಯಮುನೆಯ ನೀರು ಕಪ್ಪು ಬಣ್ಣಕ್ಕೆ ಏಕೆ ತಿರುಗಿತು ಎಂಬ ಬಗ್ಗೆ ಕುತೂಹಲಕರ ಕಥೆಯೊಂದಿದೆ. ದಕ್ಷ ಯಜ್ಞದಲ್ಲಿ ಸತೀದೇವಿ ಯಜ್ಞಕುಂಡಕ್ಕೆ ಬಿದ್ದು ಪ್ರಾಣತ್ಯಾಗವನ್ನು ಮಾಡಿದ ನಂತರ ದುಃಖಿತರಾದ ಶಿವಪರಮಾತ್ಮರು ಲೋಕದ ಪರಿವೆಯೇ ಇಲ್ಲದಂತೆ ತಪಸ್ಸಿಗೆ ಕುಳಿತು ಧ್ಯಾನಮಗ್ನರಾಗುತ್ತಾರೆ. ಆ ಸಂದರ್ಭದಲ್ಲಿ ತಾರಕಾಸುರನ ಉಪಟಳ ಹೆಚ್ಚಾಗಿ ಬಿಡುತ್ತದೆ. ರುದ್ರ ದೇವರಿಂದ ಜನಿಸುವ ಪುತ್ರ ಸುಬ್ರಹ್ಮಣ್ಯರಿಂದ ಮಾತ್ರ ತಾರಕಾಸುರರ ಸಂಹಾರ ಸಾಧ್ಯ ಎಂದು ತಿಳಿದುಕೊಂಡ ದೇವಾನುದೇವತೆಗಳು ರುದ್ರದೇವರನ್ನು ತಪಸ್ಸಿಂದ ಎಚ್ಚರಿಸಿ ಪಾರ್ವತೀ ದೇವಿಯ ಜೊತೆ ವಿವಾಹವನ್ನು ಮಾಡಿಸಬೇಕೆಂದು ಕಾಮದೇವರಲ್ಲಿ ವಿನಂತಿಸಿಕೊಳ್ಳುತ್ತಾರೆ.
ಆಗ ಕಾಮದೇವರು ರುದ್ರದೇವರ ಮೇಲೆ ಪುಷ್ಪದ ಬಾಣವನ್ನು ಬಿಡುತ್ತಾರೆ. ಇದರಿಂದ ಎಚ್ಚರಗೊಂಡ ರುದ್ರದೇವರು ಮಡದಿಯನ್ನು ಹುಡುಕುತ್ತಾ ಎಲ್ಲ ಪರ್ವತಗಳಲ್ಲಿ ಸಂಚಾರ ಮಾಡತೊಡಗುತ್ತಾರೆ. ಕೊನೆಗೆ ಹೆಂಡತಿಯನ್ನು ನೆನೆಯುತ್ತಾ ಯಮುನಾ ನದಿಯಲ್ಲಿ ಬಿದ್ದು ಬಿಡುತ್ತಾರೆ. ಆ ಸಮಯದಲ್ಲಿ ರುದ್ರದೇವರ ದೇಹದಲ್ಲಿರುವ ಕಪ್ಪು ಬಣ್ಣ ಯಮುನಾ ನದಿಯಲ್ಲಿ ಬೆರೆತು ಬಿಡುತ್ತದೆ. ಅಂದಿನಿಂದ ಯಮುನಾ ನದಿಯ ನೀರು ಕಪ್ಪು ಬಣ್ಣಕ್ಕೆ ತಿರುಗಿತಂತೆ. ಜ್ಯೇಷ್ಠ ಶುಕ್ಲ ದ್ವಾದಶಿಯಂದು ಯಮುನೆಯಲ್ಲಿ ಸ್ನಾನವನ್ನು ಮಾಡಿ ಜನಾರ್ದನ ಸ್ವಾಮಿಯ ಪೂಜೆಯನ್ನು ಮಾಡಿದವರಿಗೆ ಸುಖ ಸಮೃದ್ಧಿಗಳೆಲ್ಲ ಲಭಿಸುತ್ತವೆ ಎಂದು ವಿಷ್ಣು ಪುರಾಣದಲ್ಲಿ ಅಡಕವಾಗಿದೆ. ಯಮುನೆಯ ಒಂದು ಗುಟುಕು ನೀರನ್ನು ಸೇವಿಸಿದರೂ ಸೋಮಯಾಗದ ಫಲ ದೊರೆಯುತ್ತದಂತೆ. ಪಾಂಡವರು ಖಾಂಡವ ದಹನವನ್ನು ಮಾಡಿ ಇಂದ್ರಪ್ರಸ್ಥವನ್ನು ನಿರ್ಮಿಸಿದ್ದು ಯಮುನೆಯ ತಟದಲ್ಲಿಯೇ. ಇದೇ ಇಂದ್ರಪ್ರಸ್ಥ ಈಗಿನ ದೆಹಲಿ. ಅದರಿಂದ ಭಾರತ ದೇಶದ ರಾಜಧಾನಿ ದೆಹಲಿ ಸ್ಥಿತವಿರುವುದು ಸಹ ಯಮುನಾ ನದಿಯ ತಟದಲ್ಲಿ. ರಾಮಚರಿತಮಾನಸ ಎಂಬ ಹಿಂದಿ ಕಾವ್ಯವನ್ನು ಬರೆದ ತುಳಸಿದಾಸರು ಜನಿಸಿದ್ದು ಯಮುನೆಯ ತೀರದಲ್ಲಿ ರಾಜಪುರ ಎಂಬ ಸ್ಥಳದಲ್ಲಿ. ಯಮುನೆಯ ತೀರದಲ್ಲಿ ಗಾಂಧಿ, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಸಮಾಧಿಗಳಿವೆ. ಗಂಗಾ ಸ್ನಾನಕ್ಕೆ ವೈಶಾಖ ಮಾಸ ಹಾಗೂ ಯಮುನಾ ಸ್ನಾನಕ್ಕೆ ಕಾರ್ತೀಕ ಮಾಸ ಬಹಳ ಶ್ರೇಷ್ಠವಾದ ಸಮಯ ಎಂಬ ಮಾತಿದೆ. ಕಾರ್ತಿಕ ಶುದ್ಧ ಬಿದಿಗೆಯಂದು ಯಮನು ತನ್ನ ಸಹೋದರಿ ಯಮುನೆಯನ್ನು ಕಾಣಲು ಅವಳ ಮನೆಗೆ ಧಾವಿಸಿ ಬರುತ್ತಾನಂತೆ. ಅಂದು ಯಮುನೆಯೂ ಸಹ ತನ್ನ ಸಹೋದರ ಯಮನನ್ನು ಸಂತಸದಿಂದಲೇ ಬರಮಾಡಿಕೊಂಡು ಸತ್ಕರಿಸುತ್ತಾಳೆ. ಆದ್ದರಿಂದ ಕಾರ್ತಿಕ ಶುದ್ಧ ಬಿದಿಗೆಯನ್ನು ಯಮದ್ವಿತೀಯ ಎಂದು ಕರೆಯಲಾಗುತ್ತದೆ. ಯಮದ್ವಿತೀಯದಂದು ಮಥುರೆಯಲ್ಲಿ ಯಮುನಾ ಸ್ನಾನ ಬಹಳ ಪುಣ್ಯಪ್ರದ ಎಂಬ ನಂಬಿಕೆ ಇದೆ. ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಮೇಲೆ ಅಚ್ಚಳಿಯದ ಮುದ್ರೆಯೊತ್ತಿರುವಂತಹ ಈ ಯಮುನಾ ನದಿ ಇಂದು ವಿಶ್ವದ ಅತ್ಯಂತ ಕಲುಷಿತ ನದಿಗಳಲ್ಲಿ ಒಂದಾಗಿರುವುದು ವಿಪರ್ಯಾಸದ ಸಂಗತಿ. ಇದಕ್ಕೆ ಮುಖ್ಯ ಕಾರಣ ದೆಹಲಿ ನಗರದ ತ್ಯಾಜ್ಯ ವಸ್ತುಗಳು. ಯಮುನಾ ನದಿಯನ್ನು ಶುದ್ಧೀಕರಣಗೊಳಿಸುವ ಅನೇಕ ಪ್ರಯತ್ನಗಳು ನಡೆಯುತ್ತಿದ್ದರೂ ನಡೆದಿದ್ದರೂ ಅವೆಲ್ಲ ವಿಫಲವಾಗಿವೆ ಎನ್ನಬಹುದು. ಆತ್ಮೀಯ ವೀಕ್ಷಕರೇ, ಸಪ್ತ ನದಿಗಳಲ್ಲಿ ಪ್ರಮುಖದ್ದಾಗಿರುವ ಯಮುನಾ ನದಿಯ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.